ನಮಸ್ತೆ, Home Cook ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ರಾಗಿಯ ಎರಡು ಆರೋಗ್ಯಕರವಾದಂಥ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು Raagi Haalu, ಇನ್ನೊಂದು ರಾಗಿಯ ಗಂಜಿ ಅಥವಾ ಅಂಬಲಿ ಅಂತ ಹೇಳ್ತಾರಲ್ಲ ಅದು ಸುಲಭವಾಗಿ ಮಾಡ್ಕೊಳ್ಬೋದು. ಈ ಸೆಕೆಗಾಲಕ್ಕಂತೂ ಈ ಥರ ರೆಸಿಪೀಸ್ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ Raagi Haalu ಮಾಡಲಿಕ್ಕೆ ಒಂದು ಫ್ರೈ ಪ್ಯಾನಲ್ಲಿ ಒಂದು ಕಪ್ ರಾಗಿಯನ್ನು ಹುರಿಲಿಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಲೋ ಫ್ಲೇಮಲ್ಲಿ ನಿಧಾನಕ್ಕೆ ಹುರ್ಕೊಳ್ಬೇಕಾಗತ್ತೆ. ರಾಗಿ ಚೆನ್ನಾಗಿ ಹುರಿದಾದ ನಂತರ ಒಳ್ಳೆ ಘಮಘಮ ಅನ್ನೋ ಪರಿಮಳ ಬರುತ್ತೆ, ಅಲ್ಲಿ ತನಕ ಹುರ್ಕೊಳ್ಬೇಕು. ಒಂದು ಮೂರರಿಂದ ನಾಲ್ಕು ನಿಮಿಷ ಸಾಕಾಗುತ್ತೆ. ಆನಂತರ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಅದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಅದನ್ನೀಗ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಮೊದಲಿಗೆ ರಾಗಿಯನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಮೂರು ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ, ಒಳ್ಳೆ ಪರಿಮಳ ಬರುತ್ತೆ ಅದಕ್ಕೋಸ್ಕರ. ರಾಗಿ ನೀರನ್ನು ಇನ್ನೂ ರುಚಿಯಾಗಿ ಹೆಲ್ತಿಯಾಗಿ ಮಾಡಲಿಕ್ಕೆ ನಾನಿಲ್ಲಿ ಐದು ಬಾದಾಮಿಯನ್ನು ನೆನೆಸಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂದು ಕಪ್ಪಷ್ಟು ಹಸಿ ಕೊಬ್ಬರಿ ತುರಿಯನ್ನು ಹಾಕ್ತಾಯಿದ್ದೀನಿ. ನೋಡಿ, ಯಾವ ಕಪ್ಪಲ್ಲಿ ರಾಗಿಯನ್ನು ತೆಗೆದುಕೊಂಡಿದ್ದೇನೆ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಸಿ ಕೊಬ್ಬರಿ ತುರಿಯನ್ನು ಹಾಕಬೇಕು. ಆನಂತರ ಇದಕ್ಕೆ ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕಿದ್ದೇನೆ. ಮತ್ತು ಗ್ರೈಂಡ್ ಮಾಡಲಿಕ್ಕೆ ಎಷ್ಟು ನೀರು ಬೇಕಾಗುತ್ತೆ ನೋಡಿ, ಅಷ್ಟು ನೀರನ್ನು ಹಾಕಿ ಸ್ಮೂತಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ರಾಗಿಯನ್ನು ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡಿದ್ದಾಯಿತು. ಇದು ಸ್ವಲ್ಪ ದಪ್ಪ ಉಂಟಲ್ಲ, ಅದಕ್ಕೀಗ ಸ್ವಲ್ಪ ನೀರನ್ನು ಹಾಕಿ ತೆಳ್ಳಗೆ ಮಾಡ್ಕೋಬೇಕು. ಯಾಕೆಂದರೆ ಇದನ್ನು ಜರಡಿ ಹಿಡ್ಕೊಳ್ಬೇಕಾಗತ್ತಲ್ಲ, ಅದಕ್ಕಾಗಿ. ನೋಡಿ, ನಾನಿಲ್ಲಿ ಮೊದಲಿಗೆ ದೊಡ್ಡ ಗಾತ್ರದ ಜರಡಿ ಇರುತ್ತಲ್ಲ ಅದರಲ್ಲಿ ಇದನ್ನು ಸೋಸ್ಕೋತಾ ಇದ್ದೀನಿ. ಯಾಕೆಂದರೆ ಅದು ಮೊದಲಿಗೆ ಒಂದು ಸಲ ಈ ರೀತಿ ಮಾಡಿಕೊಂಡ್ರೆ ಸುಲಭ ಆಗಿಬಿಡುತ್ತೆ. ಪೂರ್ತಿಯಾಗಿ ಮೊದಲೊಂದು ಸಲ ಇದನ್ನು ಸೋಸ್ಕೊಂಡಿದ್ದಾದ ನಂತರ ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಮತ್ತೆ ಪುನಃ ಅದನ್ನು ಮಿಕ್ಸರ್ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೂ ಆಗುತ್ತೆ, ಅಥವಾ ಸ್ವಲ್ಪ ನೀರನ್ನು ಹಾಕಿ ಈ ರೀತಿ ಸ್ಟರ್ ಮಾಡಿಬಿಟ್ಟು ಮತ್ತೆ ಪುನಃ ಅದನ್ನು ಸೋಸ್ಕೊಳ್ಬೇಕು. ಹೀಗೆ ಮಾಡಿದರೆ ಏನೂ ವೇಸ್ಟ್ ಆಗೋಲ್ಲ, ಎಲ್ಲ ರಾಗಿ ಹಾಲನ್ನು ತೆಕ್ಕೊಳ್ಳಿಕ್ಕಾಗತ್ತೆ. ಅದಕ್ಕಾಗಿ ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಎರಡು ಸಲ ಜರಡಿಯನ್ನು ಹಿಡ್ಕೊಂಡು ಅದನ್ನು ಹಿಂಡ್ಕೋತಾ ಇದ್ದೀನಿ. ನೀವೇನಾದರೂ ಒಂದೆರಡು ಗ್ಲಾಸ್ ಮಾಡ್ತಾಯಿದ್ದರೆ ಈ ಚಾಮ್ ಸೋಸ್ಕೊಳ್ಳುವಂಥ ಜರಡಿ ಇರುತ್ತಲ್ಲ ಅದರಿಂದಲೇ ಸೋಸ್ಕೋಬೋದು. ನೋಡಿ, ಇದನ್ನು ಒಂದು ಸಲ ಸರಿಯಾಗಿ ಸೋಸ್ಕೊಂಡಿದ್ದಾಯ್ತಲ್ಲ, ಇದರಲ್ಲಿ ಈಗ ಸ್ವಲ್ಪ ರಾಗಿ ಕಣನೂ ಇದೆ, ಹಾಗೆಯೇ ಸ್ವಲ್ಪ ತೆಂಗಿನಕಾಯಿ ತುರಿನೂ ಇದೆ. ಅದಕ್ಕಾಗಿ ಇದನ್ನು ಈಗ ಚಹಾ ಸೋಸ್ಕೊಳ್ಳುವಂಥ ಜರಡಿಯಿಂದ ಸೋಸ್ಕೊಂಡ್ಬಿಟ್ರೆ ಇದು ಕ್ಲೀನ್ ಆಗುತ್ತೆ. ಆಗ ಇದನ್ನು ಕುಡಿಲಿಕ್ಕೆ ತುಂಬಾ ರುಚಿಯಾಗುತ್ತೆ. ನೋಡಿ, ಕ್ಲೀನ್ ಆಗಿರುವಂಥ Raagi Haalu ರೆಡಿ ಆಯಿತು. ಈಗ ಇದಕ್ಕೆ ಸ್ವೀಟಾಗಿ ಮಾಡಲಿಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ನೋಡಿ, ನಾನಿಲ್ಲಿ ತೆಳು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ತೆಳು ಬೆಲ್ಲ ಹಾಕೋದ್ರಿಂದ ಅದರಲ್ಲಿ ಕಸ ಅಥವಾ ಕಲ್ಲು ಈ ರೀತಿ ಏನೂ ಇರೋದಿಲ್ಲ, ಕ್ಲೀನಾಗಿರುತ್ತಲ್ಲ, ಅದಕ್ಕಾಗಿ ತೆಳು ಬೆಲ್ಲವನ್ನು ಹಾಕ್ಕೊಳ್ಳೋದು ಒಳ್ಳೆಯದು. ಸಾಮಾನ್ಯವಾಗಿ ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ ಜೋನಿ ಬೆಲ್ಲ ಅಂತ. ನಾನಿಲ್ಲಿ ನೋಡಿ ದೊಡ್ಡ ಸ್ಪೂನಲ್ಲಿ ಎರಡೂವರೆ ಸ್ಪೂನ್ನಷ್ಟು ಹಾಕಿದ್ದೇನೆ. ಸ್ವೀಟನ್ನು ನೋಡಿಕೊಂಡು ಎಷ್ಟು ಬೇಕಾಗುತ್ತೆ ಅದಕ್ಕೆ ಅನುಸಾರವಾಗಿ ನೀವು ಹಾಕ್ಕೋಬೋದು. ಸರಿಯಾಗಿ ಇದನ್ನು ಸ್ಟರ್ವ್ ಮಾಡಿ ಮಿಕ್ಸ್ ಮಾಡಬೇಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬೆಲ್ಲ ಸೇರಿದ ನಂತರ. ಈಗ ಇದನ್ನು ಸರ್ವ್ ಮಾಡ್ಕೋಬೋದು. ಇದರ ಜೊತೆ ಐಸನ್ನು ಹಾಕ್ಕೊಂಡು ಸರ್ವ್ ಮಾಡ್ಬೋದು, ಅಥವಾ ಇದನ್ನು ಹಾಗೆ ಮಾಡಿ ಫ್ರಿಜ್ಜಲ್ಲಿ ಒಂದು ಟೂ ಅವರ್ಸ್ ಇಟ್ಬಿಟ್ರೆ ಇದು ಚಿಲ್ಡ್ ಆಗಿಬಿಡುತ್ತೆ. ಆವಾಗ ಕುಡಿಲಿಕ್ಕಂತೂ ತುಂಬಾ ಚೆನ್ನಾಗಾಗುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ಬೆಳಿಗ್ಗೆ ಎಲ್ಲ ಈ ರೀತಿಯಾಗಿ ಒಂದು ಗ್ಲಾಸ್ ರಾಗಿ ಹಾಲನ್ನು ಕುಡಿದ್ಬಿಟ್ರೆ ನಿಮಗೆ ಸಂಜೆ ತನಕ ಬೇರೆ ಏನು ಬೇಕು ಅಂತಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಈಗ ರಾಗಿ ಗಂಜಿಯನ್ನು ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ ಎರಡು ಗ್ಲಾಸ್ ನೀರನ್ನು ಹಾಕಿ ಕುದಿಲಿಕ್ಕೆ ಇಡ್ತಾ ಇದ್ದೀನಿ.
ನೀರು ಈ ಕಡೆ ಕುದೀತಾ ಇರಬೇಕು. ನೋಡಿ, ಈ ಕಡೆ ಒಂದು ಬೌಲಲ್ಲಿ ಅರ್ಧ ಕಪ್ ನೀರಿಗೆ ಎರಡು ಟೇಬಲ್ ಸ್ಪೂನ್ನಷ್ಟು ರಾಗಿ ಹಿಟ್ಟನ್ನು ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ರಾಗಿ ಹಿಟ್ಟನ್ನು ಅಂಗಡಿಯಿಂದನೂ ತಂದ್ಕೋಬೋದು ಅಥವಾ ಮನೆಯಲ್ಲೂ ಮಾಡ್ಕೋಬೋದು. ರಾಗಿಯನ್ನು ತಂದು ಅದನ್ನು ಚೆನ್ನಾಗಿ ತೊಳೆದು ಬಿಸಿಲಲ್ಲಿ ಒಂದು ಐದರಿಂದ ಆರು ದಿನ ಚೆನ್ನಾಗಿ ಒಣಗಿಸ್ಬೇಕು. ಆನಂತರ ಇದನ್ನು ಗಿರಣಿಯಲ್ಲಿ ಕೊಟ್ಟು ಅದನ್ನು ಹಿಟ್ಟು ಮಾಡ್ಕೊಬಂದುಬಿಟ್ರೆ ಒಂದು ವರ್ಷ ಪೂರ್ತಿಯಾಗಿ ರಾಗಿ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೋಬೋದು. ಈ ಮಿಕ್ಸ್ ಮಾಡಿರುವಂಥ ರಾಗಿ ಹಿಟ್ಟನ್ನು ಈಗ ಕುದೀತಾ ಇರುವಂಥ ನೀರಿಗೆ ಹಾಕಿ ಸ್ಟರ್ವ್ ಮಾಡ್ತಾನೆ ಮಿಕ್ಸ್ ಮಾಡಬೇಕಾಗತ್ತೆ. ಹಾಗೆ ಬಿಟ್ಬಿಟ್ರೆ ಅದು ಗಂಟುಗಳಾಗ್ಬಿಡುತ್ತೆ. ಅದಕ್ಕಾಗಿ ಇದನ್ನು ಸ್ಟರ್ವ್ ಮಾಡ್ತಾನೆ ಕುದಿಸಬೇಕಾಗತ್ತೆ. ಫ್ಲೇಮನ್ನು ಲೋ ಟು ಮೀಡಿಯಮ್ ಇಟ್ಕೊಂಡು ನಿಧಾನಕ್ಕೆ ಇದನ್ನು ಕುದಿಸಬೇಕು. ನೋಡಿ, ಇದು ಕುದೀತಾ ಇರುವಾಗಲೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಅದನ್ನು ಸ್ಟರ್ವ್ ಮಾಡ್ತಾನೆ ಕುದಿಸಬೇಕು. ಇದು ಚೆನ್ನಾಗಿ ಕುದೀತಾ ಇರುವಾಗ ಇದಕ್ಕೆ ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ನಷ್ಟು ತುಪ್ಪವನ್ನು ಹಾಕಿದ್ದೇನೆ. ತುಪ್ಪ ಹಾಕೋದು ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಹಾಕದೇ ಇದ್ದರೂ ಚೆನ್ನಾಗೇ ಆಗುತ್ತೆ. ಮತ್ತು ಇದನ್ನು ಸ್ಟರ್ವ್ ಮಾಡ್ತೇನೆ. ಸರಿಯಾಗಿ ಕುದಿ ಬರೋ ತನಕ ಇದನ್ನು ಕುದಿಸ್ಬಿಟ್ರೆ Raagi Ganji ರೆಡಿ ಆಗುತ್ತೆ. ನೋಡಿ, ರಾತ್ರಿ ಹೊತ್ತಿಗೆ ಏನಾದರೂ ಅಡುಗೆ ಮಾಡಲಿಕ್ಕೆ ಆಗಲ್ಲ ಅಂತಂದರೆ ಈ ರೀತಿ ಗಂಜಿಯನ್ನು ಮಾಡಿ ಕುಡಿದು ಮಲಗಿದ್ರು ಸಹ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಚೆನ್ನಾಗಿ ಕುದಿ ಬಂತಲ್ಲ, ಈಗ ಇದನ್ನು ಕೆಳಗಡೆ ಇಳಿಸ್ಬಿಟ್ಟು ಇದು ಪೂರ್ತಿಯಾಗಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಇದನ್ನು ಹಾಗೆ ಬಿಟ್ಬಿಟ್ರೆ ಇದು ಕೆನೆ ಕಟ್ಕೊಂಡು ಬಿಡುತ್ತೆ. ಅದಕ್ಕಾಗಿ ಇದನ್ನು ಸ್ವಲ್ಪ ಸ್ಟರ್ವ್ ಮಾಡ್ತಾ ಇರಬೇಕು. ಆನಂತರ ಇದನ್ನು ಸರ್ವಿಂಗ್ ಬೌಲಲ್ಲಿ ಸರ್ವ್ ಮಾಡ್ಬೋದು ಅಥವಾ ಗ್ಲಾಸಲ್ಲಿ ಹಾಕಿಬಿಟ್ಟು ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹೆಲ್ದಿಯಾಗಿರುವಂಥ ಈ Raagi Ganji ಮತ್ತು ರಾಗಿ ಹಾಲಿನ ರೆಸಿಪಿ ತಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೊಂದು ರೆಸಿಪಿಯೊಂದಿಗೆ ಪುನಃ ಭೇಟಿಯಾಗೋಣ. Thank you.